ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಏನಾಗ್ತದೆ? ಫೈನಲಿ ಲಕ್ಷ್ಮಿ ಎಂಟ್ರಿಯ ಜೊತೆಗೆ ಕಾವೇರಿ ಅರೆಸ್ಟ್. ಲಕ್ಷ್ಮಿ ಮಾಡಿದ ಪ್ಲ್ಯಾನ್ಗೆ ಇಲ್ಲಿ ಕಾವೇರಿ ತಂಡ ಹೊಡಿಬೇಕಾಗಿದೆ. ಹಾಗಿದ್ರೆ ಏನಾಯಿತು, ಏನು ಕತೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಕಾವೇರಿ ಅಂದ್ಕೊಂಡಾಗ ಏನು ಕೂಡ ಆಗಲೇ ಇಲ್ಲ. ಕೀರ್ತಿನ ಕೊಂದ್ರು, ಕೀರ್ತಿ ಬದುಕ್ ಬಂದ್ಲು. ಲಕ್ಷ್ಮಿನ ಕೊಂದ್ರು, ಲಕ್ಷ್ಮಿ ಕೂಡ ಬದುಕಿ ಬರ್ತಾಳೆ. ಪಾಪ ಕಾವೇರಿ ಏನೋ ಏನೋ ಅಂದ್ಕೊಂಡು ಏನೇನೇನೋ ಮಾಡಿದ್ರು, ಬಟ್ ಯಾವುದು ಕೂಡ ವರ್ಕೌಟ್ ಆಗಿಲ್ಲ. ಫೈನಲಿ ಕಾವೇರಿ ಮುಖವಾಡನ ಬಟಾ ಬೈಲ್ ಮಾಡೋ ಸಮಯ ಬಂದತ್ತಾಯ್ತು. ಸುಪ್ರೀತಾ, ಕೀರ್ತಿ, ಲಕ್ಷ್ಮಿ ಮೂವರು ಕೂಡ ಸೇರ್ಕೊಂಡಿದ್ದೆ ಮಸ್ತ್ ಪ್ಲಾನ್ ಮಾಡಿದ್ರು. ಕಾವೇರಿ ತಂತ್ರವನ್ನ ರೂಪಿಸಿದ್ರೆ ಲಕ್ಷ್ಮಿ ರಣತಂತ್ರವನ್ನೇ ರಚಿಸ್ಬಿಟ್ಲು. ಲಕ್ಷ್ಮಿಯ ರಣತಂತ್ರಕ್ಕೆ ಈ ಕಡೆ ಕಾವೇರಿ ಮಖಾಡೆ ಮಲಗಬೇಕಾಯ್ತು. ಕಾವೇರಿ ಮುಂದೆ ಕೀರ್ತಿ ಪ್ರತ್ಯಕ್ಷ ಆಗ್ತಿದ್ದಾಗೆ ಕಾವೇರಿಗೆ ಮಾತ್ರ ಅಲ್ಲ, ಇಡೀ ಮನೆ ಶಾಕ್ ಆಗಿ ಶೇಕ್ ಆಗುತ್ತೆ. ಕೀರ್ತಿ ಬಂದು ಹೇಳೋ ಆ ಒಂದು ಸತ್ಯ ಇಡೀ ಮನೆನೇ ಅಲ್ಲೂಲ ಕಲ್ಲೂಲ ಮಾಡ್ಬಿಡುತ್ತೆ. ಈ ಕಡೆ ನಂಬೋಕೆ ಸಾಧ್ಯವಾಗದ ಸ್ಥಿತಿಗೆ ತಲುಪಿ ಬಿಡ್ತಾನೆ ವೈಷ್ಣವ್. ಕಾವೇರಿ ಪರ ಬ್ಯಾಟಿಂಗ್ ಮಾಡ್ತಿರೋದು ಮೂರೇ ಮಂದಿ, ಒಂದು ಅಜ್ಜಿ, ವೈಷ್ಣವ್, ಕೃಷ್ಣಕಾಂತ್. ಮೂವರು ಕೂಡ ಕಾವೇರಿ ಪರವಾಗಿ ಬ್ಯಾಟಿಂಗ್ ಮಾಡ್ತಿದ್ದಾರೆ. ಆದ್ರೆ ಇವರ ಕಣ್ತಿರ್ಸೋ ಕೆಲ್ಸಕ್ಕೆ ಸುಪ್ರೀತಾ ಮುಂದಾಗ್ತಿದ್ದಾರೆ. ಕೀರ್ತಿ ಅಷ್ಟು ಮಟ್ಟಿಗೆ ಎಲ್ಲ ಸತ್ಯ ಹೇಳಿದ್ರು ವೈಷ್ಣವ್ ಕಂಡು ಕಾಣ್ದಾಗೆ ಇಲ್ಲ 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 ಅಂತ ಹೇಳ್ತಿರೋದನ್ನ ನೋಡಿದಂತ ಸುಪ್ರೀತಾ ವೈಷ್ಣವ್ನ ತರಾಟೆಗೆ ತಗೋತಾರೆ. ಏನ್ ಮಾಡ್ತಿದ್ಯಾ ವೈಷ್ಣವ್? ಕಣ್ಣು ಮುಂದೆ ಸತ್ಯ ಕಾಣಿಸ್ತಿದೆ, ಯಾರೇ ನೋಡಿದ್ರು ಗೊತ್ತಾಗುತ್ತೆ ನಿಮ್ಮಮ್ಮ ಏನ್ ಕೆಲಸ ಮಾಡ್ತಿದ್ದಾರೆ ಅಂತ. ಕಣ್ಣು ಮುಂದೆ ಸತ್ಯ ಇಷ್ಟು ಓಪನ್ ಆಗಿದ್ರು, ಕ್ಲಿಯರ್ ಆಗಿದ್ರು ಕೂಡ ಒಪ್ಕೊಳ್ದೆ ನಮ್ಮಮ್ಮ ತಪ್ಪು ಮಾಡಿಲ್ಲ, ತಪ್ಪು ಮಾಡಿಲ್ಲ ಅಂತ ಹೇಳ್ತಿದ್ಯಲ್ಲ, ಇದೇ ಒಂದು ಮುಗ್ಧ ವ್ಯಾಮೋಹ ಪ್ರೀತಿನೇ ಪುರಾಣದಲ್ಲಿ ಅಷ್ಟೆಲ್ಲ ಮೋಸ ಆಗ್ಲಿಕ್ಕೆ ಕಾರಣ ಆಗಿರೋದು. ಅದೇ ಸ್ಥಿತಿಗೆ ನೀನು ಹೋಗ್ಬೇಡ ವೈಷ್ಣವ್, ಕಣ್ಣು ತೆರೆದ್ ನೋಡು, ಬ್ಲೈಂಡ್ ಆಗಿ ಯಾಕೆ ಬಿಹೇವ್ ಮಾಡ್ತಿದ್ಯಾ? ಹಾಗಿದ್ರೆ ಲಕ್ಷ್ಮಿ ಕೂಡ ಇವ್ರು ಹೇಳಿದ ಸತ್ಯನೇ ಅಂದು ಹೇಳಿದ್ಲಲ್ವಾ ನಮ್ಮ ಹತ್ರ? ಹಾಗಿದ್ರೆ ಲಕ್ಷ್ಮಿಗೆ ಹೇಗೆ ಗೊತ್ತಿತ್ತು ಕ್ಯಾಮ್ರಾದಲ್ಲಿ ಇದ್ದಿದ್ ವಿಷಯ? ಇವ್ರು ಹೇಳಿದ್ರಲ್ವಾ ಕ್ಯಾಮ್ರಾದಲ್ಲಿ ಏನಿದೆ ಅಂತ? ಅವತ್ತು ಅದನ್ನೇ ಹೇಳಿದ್ಲಲ್ವಾ ಅವಳು? ನಾವು ಕ್ಯಾಮ್ರಾ ನೋಡದೇ ಇರ್ಬೋದು, ಬಟ್ ಲಕ್ಷ್ಮಿ ಹೇಳಿದ ಮಾತನ್ನ ನೆನಪು ಮಾಡ್ಕೋ ವೈಷ್ಣು. ಅಂದು ಹೇಳಿದ್ದು ಕೀರ್ತಿ ಎಲ್ಲೂ ಓಡೋಗಿಲ್ಲ ಬೆಟ್ಟದಿಂದ, ಕಾವೇರಿ ಅತ್ತೆ ಮತ್ತೆ ಕೀರ್ತಿನ ನಾನು ಕ್ಯಾಮ್ರಾದಲ್ಲಿ ನೋಡಿದೆ ಅಂದ್ಲು ಲಕ್ಷ್ಮಿ. ಅದನ್ನೇ ಇಬ್ರು ಕೂಡ ಹೇಳ್ತಿದ್ದಾರೆ, ಬೆಟ್ಟದ ಮೇಲಿನ ಮಹಾದೇವಯ್ಯ ಮತ್ತೆ ಕೀರ್ತಿ. ಈಗಲಾದ್ರೂ ಗೊತ್ತಾಗ್ತಿದ್ಯಾ ವೈಷ್ಣು? ಅಂದು ಲಕ್ಷ್ಮಿ ನಮ್ಮ ಹತ್ರ ಎಷ್ಟು ಹೇಳೋ ಪ್ರಯತ್ನ ಮಾಡಿದ್ಲು, ಎಷ್ಟೆಲ್ಲ ಪ್ರಯತ್ನ ಮಾಡಿದ್ಲು ಅರ್ಥ ಮಾಡಿಸೋದಕ್ಕೆ. ಆದರೆ ನಾವೇನು ಮಾಡಿದ್ವಿ? ಯಾವುದನ್ನು ಅರ್ಥನೇ ಮಾಡ್ಕೊಳ್ಳಿಲ್ಲ. ಜೊತೆಗೆ ಕೀರ್ತಿಗೆ ನ್ಯಾಯ ಕೊಡಿಸ್ಬೇಕು ಅಂತ ಎಷ್ಟೆಷ್ಟೆಲ್ಲ ಪಾಡ್ಪಟ್ಟಿದ್ದಾಳೆ ಅಂತ ಗೊತ್ತಿದ್ಯಾ ನಿನಗೆ? ಕೊನೆಗೆ ಆಶ್ರಮದಲ್ಲಿ ಹುಚ್ಚಿಯಾಗಿ, ಇಲ್ಲ ಅಂದ್ರೂ ಹುಚ್ಚಿ ಥರ ಇದ್ಲು. ಯಾಕೆ? ಕೀರ್ತಿಗೋಸ್ಕರ, ಕೀರ್ತಿನ ಹುಡುಕ್ಬೇಕು ಅಂತ. ಆದರೆ ಇಂದು ಏನಾಗಿದೆ ನೋಡಿದ್ಯಾ ಅಲ್ವಾ? ಕೀರ್ತಿ ನಮ್ಮ ಎದುರುಗಡೆ ಇದ್ದಾಳೆ, ಆದರೆ ಲಕ್ಷ್ಮಿ ನಮ್ಮ ಮುಂದೆ ಇಲ್ಲ. ದಯವಿಟ್ಟು ಕಣ್ ತೆರೆದು ನೋಡು ಅಂತ ಸುಪ್ರೀತಾ ಹೇಳ್ತಿದ್ದಾಗೆ ಕಾವೇರಿ ಅವ್ರಿಗೆ ಏನಪ್ಪ ಇದು, ನನ್ನ ಮಗ ಸುಪ್ರೀತಾ ಮಾತನ್ನು ಕೇಳ್ತಿದ್ದಾನಲ್ಲ, ಏನು ಮಾಡಲಿ ನಾನು? ಅಯ್ಯೋ ಮಗನೇ, ಸುಪ್ರೀತಾ ಮಾತನ್ನು ಕೇಳಬೇಡ ನೀನು, ನನ್ನನ್ನು ಬಂದು ಪ್ರಶ್ನೆ ಮಾಡಬೇಡ ಅಂತ ಕಾವೇರಿ ಅನ್ಕೋತಿದ್ದಾರೆ. ಈ ಕಡೆ ಸುಪ್ರೀತಾ ಅವ್ರು ಕೂಡ, ನೋಡು ವೈಷ್ಣವ್, ಲಕ್ಷ್ಮಿಗೋಸ್ಕರನಾದರೂ ಅಟ್ಲೀಸ್ಟ್ ನಿಮ್ಮ ಅಮ್ಮನೇ ಹೋಗಿ ಪ್ರಶ್ನೆ ಮಾಡು, ಹೋಗು ವೈಷ್ಣವ ಅಂತಿದ್ದಾಗೆ ನನ್ಗೆ ಏನು ಮಾಡಬೇಕು ಅಂತಾನೆ ಗೊತ್ತಾಗ್ತಿಲ್ಲ. ಈ ಕಡೆ ಅತ್ತೆ ಹೇಳ್ತಿರೋದು ನೋಡಿದ್ರೆ ಖಂಡಿತ ನಿಜ ಅನಿಸ್ತದೆ, ನಮ್ಮಮ್ಮ ಅಂತ ಕೆಲಸ ಮಾಡೋಕೆ ಸಾಧ್ಯನ? ಏನು ಮಾಡಲಿ ನಾನು ಅಂತ ಅನ್ಕೊಂಡಿದ್ದೆ. ಅಮ್ಮನ ಮುಂದೆ ಹೋಗಿ ನಿಂತ್ಕೋತಾನೆ ವೈಷ್ಣವ್. ನೇರವಾಗಿ ಅಮ್ಮನ್ನ ಕಣ್ಣಲ್ಲಿ ಕಣ್ಣಿಟ್ಟು ಪ್ರಶ್ನೆ ಮಾಡ್ತಿದ್ದಾನೆ. ಅಮ್ಮ ದಯವಿಟ್ಟು ನಿಜ ಒಪ್ಕೊಂಬಿಡು, ಕೀರ್ತಿ ಹೇಳಿದ ವಿಷಯದಲ್ಲಿ ಒಂದಾದ್ರೂ ನೀನ್ ಮಾಡಿದ್ಯಾ ಅಂತ. ಆದ್ರೆ ಕಾವೇರಿ ಹೇಳೋದು ಎಂದಿನಂತೆ, ಪುಟ್ಟ ನಾನು ಏನೇ ಮಾಡಿದ್ರು ನಿನ್ಗೋಸ್ಕರನೇ, ನನ್ಗೇನೇ ಮಾಡಿದ್ರು ನೀನ್ ಒಳಿತಗೋಸ್ಕರನೇ ಅನ್ನೋ ಒಂದೇ ಮಾತು. ಕುಸ್ತು ಹೋಗ್ತಾನೆ ವೈಷ್ಣವ್, ಕಾಲಿಟ್ಕೋತಾನೆ, ಮಂಡಿ ಮುರ್ಕೋತಾನೆ. ಮಂಡಿ ಅವ್ರಿಗೆ ಕೇಳ್ತಿದ್ದೇನೆ, ಅಮ್ಮ ದಯವಿಟ್ಟು ಸತ್ಯ ಒಪ್ಕೊಂಬಿಡು ಏನಾದ್ರೂ ಮಾಡಿದ್ರೆ ಅಂತ. ಅಲ್ಲೂ ಕೂಡ ಕಾವೇರಿ ಹೇಳುದು ನಾನು ಏನು ಮಾಡಿಲ್ಲ ಅಂತಾನೆ. ಈ ಕಡೆ ಕೀರ್ತಿ ಹೊಡಿತಾಳೆ ಚಪ್ಪಾಳೆನ. ಸೂಪರ್ ವೈಷ್ಣು ನೀನು, ಯಾರಾದ್ರೂ ಕಳ್ಳರು ಕೊಲೆಗಾರರು ನಾವು ಕೊಲೆ ಮಾಡಿದ್ದೀನಿ ಕಳ್ತನ ಮಾಡಿದ್ದೀನಿ ಅಂತ ಒಪ್ಕೊಳ್ಳೋಕ್ ಸಾಧ್ಯ? ಅದರಲ್ಲೂ ಕಾವೇರಿ ಆಂಟಿ, ಕಾವೇರಿ ಆಂಟಿ ಎಂದೂ ಕೂಡ ಬದಲಾಗೋ ಜಾಯಮಾನನೇ ಅಲ್ಲ, ಈಗಲೂ ಬದಲಾಗಲ್ಲ, ಮುಂದೆ ಕೂಡ ಬದಲಾಗಲ್ಲ. ಕಾವೇರಿ ಆಂಟಿ ತನ್ ಮಾಡಿದ ಕೆಲ್ಸನ ಒಪ್ಕೊಂಡ್ಬಿಡ್ತಾರ? ಯಾವ ಮನಸ್ಥಿತಿ ಇಟ್ಕೊಂಡು ಕೇಳ್ತಿದ್ಯಾ ವೈಷ್ಣು ನೀನು ಅಂತ ಕೀರ್ತಿ ವೈಷ್ಣವನ ಪ್ರಶ್ನೆ ಮಾಡ್ತಿದ್ದಾಳೆ. ಎತ್ತ ಕಡೆ ಬೆಟ್ಟದ ಮೇಲಿನ ಮಹಾದೇವಯ್ಯ ಒಂದು ದೊಡ್ಡ ಸತ್ಯವನ್ನ ಸ್ಫೋಟಿಸಿದ್ದಾರೆ, ಅದೇ ಲಕ್ಷ್ಮಿ ನನ್ನನ್ನ ಕರೆಸಿದ್ದು ಅಂತ. ಈ ಒಂದು ವಿಷಯ ಗಂಗಕ್ಕನಲ್ಲಿ ಆತಂಕ ಹುಟ್ಟಿಸುತ್ತೆ, ದಿಗಿಲು ಹುಟ್ಟಿಸುತ್ತೆ, ಅನುಮಾನ ತರಿಸುತ್ತೆ. ಆ ಅನುಮಾನ ಕ್ಷಣ ಮಾತ್ರದಲ್ಲಿ ತೆಗೆದು ಹಾಕ್ಬಿಡ್ತಾರೆ ಬೆಟ್ಟದ ಮೇಲಿನ ಮಹಾದೇವಯ್ಯ. ತಲೆನ ಓಡಿಸಿದ್ದೆ, ನನ್ನ ಕರೆಸಿದ್ದು ಲಕ್ಷ್ಮಿ ಅಲ್ಲ ನೀನು ಅನ್ಬಿಡ್ತಾರೆ. ಹೋ, ಇವ್ರಿಗೆ ತಲೆ ಕೆಟ್ಟಿದೆ, ಇರೋರ ಹೆಸರೆಲ್ಲ ಹೇಳ್ತಾರೆ ಅಂತ ಗಂಗಕ್ಕ ಕೂಡ ಸುಮ್ಮನಾಗ್ಬಿಡ್ತಾರೆ. ತದನಂತರ ಪೊಲೀಸ್ ಅವರ ಎಂಟ್ರಿ ಆಗತ್ತೆ. ಪೊಲೀಸ್ ಅವ್ರನ್ನ ನೋಡ್ತಿದ್ದಾಗೆ ಗಂಗಕ್ಕ ಶಾಕ್ ಆಗ್ತಾರೆ. ಇಲ್ಲಿ ಕಾವೇರಮ್ಮ, ಸುಪ್ರೀತಾ ಮೇಡಮ್, ವೈಷ್ಣವಣ್ಣ ದಯವಿಟ್ಟು ಬನ್ನಿ, ಯಾರು ಬಂದಿದ್ದಾರೆ ನೋಡಿ ಇಲ್ಲಿ ಅಂತ ಎಲ್ರು ಓಡ್ ಬರ್ತಾರೆ. ಪೊಲೀಸ್ ಅವ್ರನ್ನ ನೋಡಿದ್ದೆ ಯಾರಿಗೆ ಎಷ್ಟು ಶಾಕ್ ಆಗುತ್ತೋ, ಕಾವೇರಿ ನಿಂತಲ್ಲೇ ಬೆವ್ತೋಗ್ತಿದ್ದಾರೆ. ಈ ಕಡೆ ಪೊಲೀಸ್ ಅವರು ಯಾರು ಕರ್ಸಿದ್ದು ಅಂತದಾಗೆ ಕೀರ್ತಿ ನಾನೇ ಕರ್ಸಿದ್ದು ಅಂತಾರೆ. ಏನಮ್ಮ ಸಣ್ಣ ವಿಷಯಕ್ಕೆ ಇವ್ರನ್ನೆಲ್ಲ ಯಾಕೆ ಕರೆಸ್ದೆ ಅಂದಾಗ, ನನ್ನ ಮೇಲೆ ಮರ್ಡರ್ ಅಟೆಂಪ್ಟ್ ಆಗಿದೆ ಅಂಕಲ್, ಇದು ಸಣ್ಣ ವಿಷಯನ? ಕಾವೇರಿ ಆಂಟಿಗೆ ರಕ್ತದ ರುಚಿ ಹತ್ತು ಬಿಟ್ಟದ, ಈಗಲೂ ಮುಂದೇನು ಇದೇ ಕೆಲಸ ಮಾಡ್ತಾರೆ, ಇನ್ನೂ ಬೇರೇನು ಮಾಡ್ತಾರೆ. ನೋಡಿ ಇನ್ಸ್ಪೆಕ್ಟರ್, ಇವರೇ ನನ್ನ ಮೇಲೆ ಮರ್ಡರ್ ಅಟ್ಯಾಕ್ ಮಾಡಿದ್ದು, ದಯವಿಟ್ಟು ಇವರನ್ನ ಅರೆಸ್ಟ್ ಮಾಡಿ, ಇವರೇ ಕಾವೇರಿ ಆಂಟಿ ಅಂತ ಹೇಳ್ತಿದ್ದಾರೆ. ಈ ಕಡೆ ಅಜ್ಜಿ ಅಂತೂ ನಮ್ಮ ಮನೇಲಿ ಹಾಡು ಬೆಳೆದ ಹುಡುಗಿ ಅಂತ ಅನ್ಕೊಂಡ್ರೆ ನನ್ನ ಮಗಳನ್ನ ಅರೆಸ್ಟ್ ಮಾಡೋಕೆ ಪೊಲೀಸ್ ಅವ್ರನ್ನ ಕರ್ಸಿದ್ಯಾ ಅಂತಿದ್ದಾರೆ. ಕಾವೇರಿ ಅಂತೂ ಏನ್ ಮಾಡ್ಲಿ ನಾನು, ನಾನು ಮಾಡ್ಕೊಂಡಿದ್ದ ಕರ್ಮ ಏನು ಅಂತ ಅನ್ಕೊಂಡು ತನ್ನ ಪರಿಸ್ಥಿತಿಗೆ ತಾನೇ ಶೋಕವನ್ನ ವ್ಯಕ್ತಪಡಿಸ್ತಿದ್ದಾರೆ. ಈ ಕಡೆ ನಮ್ದು ಪ್ರೆಸ್ಟೀಜಿಯಸ್ ಫ್ಯಾಮಿಲಿ, ರೆಸ್ಪೆಕ್ಟೆಡ್ ಫ್ಯಾಮಿಲಿ, ದಯವಿಟ್ಟು ಇನ್ಸ್ಪೆಕ್ಟರ್ ಏನೋ ಒಂದು ಸಣ್ಣ ಮಿಸ್ಕನ್ಸೆಪ್ಷನ್ ಆಗಿದೆ, ನಮ್ಮಲ್ಲೇ ನಾವು ಸರಿ ಮಾಡ್ಕೋತೀವಿ, ದಯವಿಟ್ಟು ನೀವು ಇಲ್ಲಿಂದ ಹೊರಡ್ಬೋದು ಅಂತ ಕೃಷ್ಣಕಾಂತ್ ಹೇಳ್ತಾರೆ. ನಾನೇನು ಇಲ್ಲಿ ಊಟಕ್ಕೆ ಮಾಡೋಕೆ ಬಂದಿದ್ದೀರಾ ಅಂತ ಅನ್ಕೊಂಡಿದ್ರ? ನಾನಿಲ್ಲಿ ಅಕ್ಯೂಸ್ಡ್ನ ಹುಡ್ಕೊಂಡು ಬಂದಿರುವುದು ಅರೆಸ್ಟ್ ಮಾಡೋದಕ್ಕೆ. ಅವ್ರ ಮೇಲೆ ಕಂಪ್ಲೇಂಟ್ ಫೈಲ್ ಆಗಿದೆ, ಅದಕ್ಕೋಸ್ಕರ ಬಂದಿದ್ದೀನಿ ಅಂತ ಹೇಳ್ತಾರೆ. ನೋಡು ಇನ್ಸ್ಪೆಕ್ಟರ್, ಅರೆಸ್ಟ್ ಮಾಡಿ ಕಾವೇರಿ ಆಂಟಿನ ಅಂತ ಕೀರ್ತಿ ಹೇಳ್ತಾಳೆ. ಈ ಕಡೆ ಕಾವೇರಿ ಅಂತೂ ಹೆದ್ರೋಗ್ತಾ ಇದ್ರೆ ಕಾನ್ಸ್ಟೇಬಲ್, ಲೇಡಿ ಕಾನ್ಸ್ಟೇಬಲ್ಸ್ನ ಕರ್ಕೊಂಡು ಬಂದಿದ್ದಾರೆ ಪೊಲೀಸ್ ಅವರು. ಲೇಡಿ ಕಾನ್ಸ್ಟೇಬಲ್ ಹೋಗಿದ್ದೆ ಈ ಕಡೆ ಕಾವೇರಿನ ಅರೆಸ್ಟ್ ಮಾಡೋಕೆ ಹೋದ್ರೆ ಕಾವೇರಿ ಎದ್ನೋ ಬಿದ್ನೋ ಅಂತ ಓಡ್ಬಿಡ್ತಾರೆ ಒಳಗಡೆ. ಹೋಗಿದ್ದ ಕಾವೇರಿನ ಸುಮ್ಮನೆ ಬಿಡ್ತಾರ? ಖಂಡಿತ ಹಿಡ್ಕೊಂಡು ಎಳ್ಕೊಂಡು ಬರ್ತಿದ್ರೆ ಈ ಕಡೆ ವೈಷ್ಣು ಬೇಡ ಸರ್, ಬಿಟ್ಬಿಡಿ, ಏನೇ ಇದ್ರು ಮಾತಾಡೋಣ ಅಂತಿದ್ದಾರೆ. ಕೀರ್ತಿನ ಕೇಳ್ಕೊತಿದ್ದಾರೆ. ಕೀರ್ತಿ ಅಂತೂ ಯಾರ ಮಾತ್ಕೊಂಡು ಕಿವಿಗೆ ಹಾಕೋತಿಲ್ಲ. ಈ ಕಡೆ ಕಾವೇರಿ ಅವರಂತೂ ಪುಟಾಣ ನೀನು ಮಾಡಿಲ್ಲ, ನನ್ ಕಾಪಾಡು ನನ್ ಕಾಪಾಡು ಅಂತ ಕಣ್ಣೀರು ಹಾಕ್ತಿದ್ದಾರೆ. ಹೊರಗಡೆ ಜನ ಎಲ್ಲ ನೋಡ್ತಿದ್ದಾರೆ. ಪೊಲೀಸ್ ಅವರು ಇಟ್ಕೊಂಡು ಎಳ್ಕೊಂಡು ಹೊರಗಡೆ ಬಂದೇ ಬಿಟ್ರು. ಎಳ್ಕೊಂಡು ಒಳಗಡೆ ಪೊಲೀಸ್ ಜೀಪ್ಗೆ ಹತ್ತಿಸ್ಕೊಂಡು ಹೋಗ್ತಾ ಇದ್ರೆ ಈ ಕಡೆ ಕಾವೇರಿಯವರು ಡೋರ್ನೆ ಬಡೀತಿದ್ದಾರೆ, ನನ್ ಕಾಪಾಡು ಪುಟ್ಟ, ನನ್ ಕಾಪಾಡು ಅಂತ. ಈ ಕಡೆ ವೈಷ್ಣವ್ಗೆ ಏನ್ ಮಾಡ್ಬೇಕು ಅಂತ ಗೊತ್ತಾಗ್ತಿಲ್ಲ. ಈ ಕಡೆ ಕೀರ್ತಿ ಅಂತೂ ತನ್ನ ಸಾವನ್ನ ಬಯಸಿದ ಕಾವೇರಿಗೆ ಸರಿಯಾದ ಶಿಕ್ಷೆಯನ್ನೇ ಕೊಟ್ಟಿದ್ದಾಳೆ. ಪಾಪದ ಕೂಡ ತುಂಬಿದ್ದಾಯ್ತು ಕಾವೇರಿದು. ಕಾವೇರಿ ಆಟಕ್ಕೆ ಕ್ಲೈಮ್ಯಾಕ್ಸ್ ಕೊಟ್ಟಿದ್ದು ಕೀರ್ತಿನ ಖಂಡಿತ ಇಲ್ಲ. ಈ ಎಲ್ಲದರ ಮಾಸ್ಟರ್ ಮೈಂಡ್ ಲಕ್ಷ್ಮಿ. ಆದ್ರೆ ಲಕ್ಷ್ಮಿ ಇನ್ನೂ ಕೂಡ ಆಬ್ಸೆನ್ಸ್ ಇದೆ, ಇನ್ನೂ ಕೂಡ ಲಕ್ಷ್ಮಿ ಬಂದಿಲ್ಲ. ಹಾಗಿದ್ರೆ ಕಾವೇರಿ ಹೋಗ್ತಿದ್ದಾಗೆ ಲಕ್ಷ್ಮಿ ಎಂಟ್ರಿ ಆಗತ್ತಾ? ಈ ಕಡೆ ಲಕ್ಷ್ಮಿನ ನೋಡ್ತಿದ್ದಾಗೆ ವೈಷ್ಣು ಫುಲ್ ಖುಷಿ ಆಗ್ಬಿಡ್ತಾರೆ, ತನ್ನ ಹೆಂಡತಿ ಬಂದ್ಲು ಅಂತ ಹೇಳಿ. ಹಾಗಿದ್ರೆ ಅಥವಾ ಇಲ್ಲಿ ಪೊಲೀಸ್ ಸ್ಟೇಷನ್ ಅಲ್ಲಿ ಲಕ್ಷ್ಮಿ ಇದ್ದಾಳ, ಅಲ್ಲಿ ಬಿಗ್ ಶಾಕ್ ಕೊಡೋಕೆ ರೆಡಿ ಆಗಿದ್ದಾಳ ಲಕ್ಷ್ಮಿ. ಏನ್ ಕತೆ ಏನು? ಕಾವೇರಿನ ಹೇಗೆ ಮಕಾಡೆ ಮಲಗಿಸಿದ್ರು, ಮುಂದೆ ಯಾವ ರೀತಿಯ ಟ್ವಿಸ್ಟ್ ಕೊಟ್ಟು ಈ ಕಡೆ ಲಕ್ಷ್ಮಿ ಮನೆಗೆ ಎಂಟ್ರಿ ಕೊಡ್ತಾಳೆ, ಏನಾಗುತ್ತೆ ಮುಂದಿನ ವಿಡಿಯೋ.